ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Alma News 24. ನಾನು ಗಿರೀಶ್ ವಸಿಷ್ಠ. ಸ್ನೇಹಿತರೆ, ಕನ್ನಡಾಭಿಮಾನ ಮತ್ತು ಭಾಷಾಭಿಮಾನ ಅನ್ನೋದು ಎಲ್ಲರಲ್ಲೂ ಇರುತ್ತೆ. ಆದರೆ ಇದನ್ನು ನಾವು ಕೆಲವರಲ್ಲಿ ಮಾತ್ರ ನೋಡ್ತೇವೆ. ಆ ಕೆಲವರು ಅದನ್ನು ಸಾಧಿಸಿ ಕೂಡ ತೋರಿಸ್ತಾರೆ. ಅಂತಹ ವ್ಯಕ್ತಿ ಇವತ್ತು ನಮ್ಮೊಂದಿಗೆ ಇದ್ದಾರೆ. ಹುಟ್ಟಿದ್ದು ತಮಿಳುನಾಡಲ್ಲೇ ಆದರೂ ಬೆಳೆದಿದ್ದು ಕರ್ನಾಟಕದಲ್ಲಿ. ರಾಜ್ಯಗಳು ಬೇರೆ ಬೇರೆ ಆದರೂ ಕುಡಿದಿರುವ ನೀರು ಕಾವೇರಿ ಅಂತ ಹೇಳ್ತಾರೆ. ಸೊ ಅದೇ ರೀತಿ ಕನ್ನಡ ಫಿಲಂ ಇಂಡಸ್ಟ್ರಿಗೆ ಅಥವಾ ಸಿನಿ ದುನಿಯಾಗೆ ಆಟೋ ಶಂಕರಣ್ಣ ಹೇಗೋ, ಇಲ್ಲಿ ಸ್ಟಿಕ್ಕರ್ ದುನಿಯಾಗೆ sticker ramu ಅವರು ಹಾಗೆ. ಸೊ ಬನ್ನಿ, ಇವತ್ತು ನನ್ನ ಜೊತೆ ಇದ್ದಾರೆ ಸ್ಟಿಕ್ಕರ್ ದುನಿಯಾದ ಮಾಂತ್ರಿಕ ಆಟೋ ರಾಮಣ್ಣ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಮಚ್ಚಿ, ಜೀವನದಲ್ಲಿ ದೊಡ್ಡ ಮನುಷ್ಯ ಆಗಬೇಕು ಅಂದರೆ ಚಿಲ್ಲರೆ ಕೆಲಸ ಮಾಡೋದನ್ನ ಬಿಡಬೇಕು, ಅರ್ಥ ಆಯ್ತಾ?
ಸರ್, ಮೊದಲಿಗೆ ನಮ್ಮ ಕಾರ್ಯಕ್ರಮವನ್ನು ಸ್ವಲ್ಪ ಸ್ಪೆಷಲ್ ಆಗಿ ಪ್ರಾರಂಭ ಮಾಡೋಣ. ಕನ್ನಡದ ಒಂದು ಹಾಡು ನಿಮ್ಮ ಕಡೆಯಿಂದ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು.
ಓಕೆ ಸರ್, thank you. ತುಂಬ ಒಳ್ಳೆಯ ಹಾಡನ್ನು ಹಾಡಿದ್ರಿ ಸರ್. ಈಗ ಎಲ್ಲ ಒಂದು ಪ್ರಯತ್ನ ಆಗಬೇಕಾದ್ರೂ ಇನ್ಸ್ಪಿರೇಷನ್ ಅನ್ನೋದೊಂದು ಇರುತ್ತೆ. ಸೊ ಈ ಒಂದು ಶಾಪ್ ಅಂದರೆ ಇದೊಂದು ಕಲಾ ಸೇವೆ ಅಂತ ತಿಳ್ಕೊಂಡ್ರೆ ಇದಕ್ಕೆ ಇನ್ಸ್ಪಿರೇಷನ್ ಯಾರು ಸರ್? ತುಂಬ ಮುಖ್ಯವಾದ ಸರ್.
ಇನ್ಸ್ಪಿರೇಷನು Shankarnag ಸರ್.
ಈ ಒಂದು ಸ್ಟಿಕ್ಕರ್ ದುನಿಯಾದಲ್ಲಿ ಇತ್ತೀಚೆಗೆ ಕ್ರೇಜು ತುಂಬ ಜಾಸ್ತಿ ಆಗ್ತಾ ಇದೆ. ಹಿಂದೆ ಇರೋಕ್ಕಿಂತ ಇವಾಗ ತುಂಬ ಜಾಸ್ತಿ ಆಗಿದೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಈ ಥರ ಒಂದು ಸ್ಟಿಕ್ಕರ್ ಕಟ್ಟಿಂಗ್, ಇದು ಈ ಫಿಲ್ಮ್ ಆ್ಯಕ್ಟರ್ಗಳ ಸ್ಟಿಕ್ಕರ್ದು ಬೆಂಗಳೂರಿಗೆ ಟ್ರೆಂಡ್ ಸೆಟ್ ಮಾಡಿದ್ದೆ ನಾನೇನು. 2004ರಿಂದ ಸ್ಟಾರ್ಟ್ ಮಾಡಿದ್ದು. ನಮ್ಮ ತಂದೆಯವರು ಸಣ್ಣ ಒಂದು ಪೆಟ್ಟಿ ಅಂಗಡಿ ಇಟ್ಕೊಂಡಿದ್ರು, ಅದರಲ್ಲಿ ವ್ಯಾಪಾರ ಮಾಡ್ತಾರೆ. ಯಾವ ರೀತಿ ಸ್ವಲ್ಪ ಡಿಫ್ರೆಂಟಾಗಿ ವ್ಯಾಪಾರ ಮಾಡಬೇಕು ಅಂದಾಗ Shankarnag ಇವರು ಅರುಂಧತಿ ನಾಗ್ ಅವ್ರ ಮೇಡಮ್ ಅವ್ರದ್ದು ಒಂದು ಮ್ಯಾಗ್ಝಿನಲ್ಲಿ ಒಂದು ಇಂಟರ್ವ್ಯೂ ನೋಡಿದೆ. Shankarnag ಅವ್ರು ಇನ್ನೂ ತೀರ್ಕೊಂಡಿಲ್ಲ, ಈಗಲೂ ಕೆಲವು ಆಟೋಗಳಲ್ಲಿ ನೋಡ್ತಾ ಇರ್ತೀನಿ ಅಂತ ಹೇಳಿದಾಗ ಸರಿ ಅದನ್ನು ಒಂದು ಐಡಿಯಾದಲ್ಲಿ ತೊಗೊಂಡ್ಬಿಟ್ಟು ಆವಾಗ ಬೆಂಗಳೂರು ಫುಲ್ ಟೋಟ್ಲ್ ಒಂದು ಸರ್ವೆ ಮಾಡಿದೆ, ಬ್ಯಾಂಗ್ಳೂರಲ್ಲಿ ಎಷ್ಟು ಸ್ಟಿಕ್ಕರ್ಗಳಿದೆ ಅಂತ. ಆವಾಗ Shankarnag ಸರ್ದು ಕಮ್ಮಿ ಇತ್ತು, ಬೇರೆ ಶಾರುಖ್ ಖಾನು, ಸಲ್ಮಾನ್ ಖಾನು, ಸಂಜಯ್ ದತ್ತು ಈ ಥರ ಸ್ಟಿಕ್ಕರ್ಗಳು ಜಾಸ್ತಿ ಇತ್ತು. ಅದೇ ರೀತಿ ಅಕ್ಷರಗಳು ಅಷ್ಟೇ, ಕನ್ನಡ ಅಕ್ಷರಗಳು ತುಂಬ ಕಡಿಮೆ ಇತ್ತು. ಏನೇ ಆದರೂ ಬಂದು ಯಾವಾಗ ಬಂದು ಬೇರೆ ಇದ್ರ ಡಿಪಾರ್ಟ್ಮೆಂಟಲ್ಲಿ ಜಾಸ್ತಿ ಇದ್ದಿದ್ದರಿಂದ ನಿಮಗೆ ಕನ್ನಡ ಅಕ್ಷರಗಳು ಕಡಿಮೆ ಇತ್ತು, ಬರೀ ಇಂಗ್ಲೀಷಲ್ಲಿ ಜಾಸ್ತಿ ಇತ್ತು. ಸರಿ, ಯಾಕೆ ಕನ್ನಡಕ್ಕೆ ಇಂಪ್ಲಿಮೆಂಟ್ ಮಾಡೋದು? ನಾವು ಆ ಟೈಮಲ್ಲೇ ನುಡಿ ಸಾಫ್ಟ್ವೇರು ಇಂಟ್ರೊಡಕ್ಷನ್ ಆಗಿದ್ದು ಮೂಮೆಂಟು. ಆ ನುಡಿದು ಕೋರ್ಸ್ ಮಾಡಿ ಫಸ್ಟು ಬ್ಯಾಂಗ್ಳೂರು ವಿದ್ಯಾಪೀಠ ಸರ್ಕಲಲ್ಲಿ ಈ ಕನ್ನಡ ಅಕ್ಷರಗಳಲ್ಲಿ ಹೆಸರುಗಳನ್ನ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ನಾನೇ. ಎಲ್ಲ ಇವತ್ತು ಏನು ಬೆಂಗಳೂರಲ್ಲಿ ಇಷ್ಟು ಆಟೋಗಳು ನೋಡ್ತಾ ಇದ್ದೀರಾ, ಇಂಗ್ಲೀಷಿಂದ ಕನ್ನಡಕ್ಕೆ ಕನ್ವರ್ಟ್ ಆಯಿತು. ತಂದೆ ತಾಯಿ ಹೆಸರಿರ್ಬೋದು, ಮನೆ ದೇವ್ರ ಹೆಸರಿರ್ಬೋದು, ಮಕ್ಕಳ ಹೆಸರಿರ್ಬೋದು, ತನ್ನ ನಾಯಿ ಮರಿ ಹೆಸರಿರ್ಬೋದು, ಪ್ರತಿಯೊಂದನ್ನು ಕನ್ನಡದಲ್ಲೇ ಹಾಕ್ಬೋದು. ಇವಾಗ ಏನು ಆಟೋ ಕಸ್ಟಮರ್ ಬರ್ತಾರೆ, ಫಸ್ಟ್ ಪ್ರಿಫರೆನ್ಸ್ ಕೊಡೋದೇ ನಾನು ಕನ್ನಡ. ಕನ್ನಡದಲ್ಲಿ ಬೇಕಾ ಇಂಗ್ಲೀಷಲ್ಲಿ ಬೇಕಾ ಅಂತ ಕೇಳಿದಾಗ ನಾನೇ ಫಸ್ಟ್ ಪ್ರಿಫರ್ ಕೊಡ್ತೀನಿ, ಕನ್ನಡದಲ್ಲೇ ಚೆಂದಾಗಿ ಕಾಣಿಸುತ್ತೆ ಅಂತ ಹೇಳಿ ಇವತ್ತಿಗೆ ಇಷ್ಟು ಆಟೋಗಳ ಮೇಲೆ ಕನ್ನಡ ಅಕ್ಷರಗಳು ಬಂದಿದೆ ಅಂದರೆ ಅದಕ್ಕೆ ಮೂಲ ಸ್ಟಾರ್ಟ್ ಮಾಡಿದ್ದೆ ನಾನು.
ಸರ್, ಇನ್ನೊಂದು ಪ್ರಶ್ನೆ, ಇವಾಗ ಬೆಂಗಳೂರಲ್ಲಿ ಏನಾಗ್ತಾ ಇದೆ, ಡಿಜಿಟಲ್ ಕ್ರಾಂತಿ ಸ್ವಲ್ಪ ತುಂಬ ಬೇರೆ ಬೇರೆ ರೀತಿಯಲ್ಲಿ ಆಗ್ತಾ ಇದೆ. ಸೊ ಈ ಒಂದು ಆಟೋ ಮತ್ತು ಕ್ಯಾಬ್ಗಳು ಬೆಂಗಳೂರಿನ ನರನಾಡಿಗಳು ಅಂತ ಹೇಳ್ತೀವಿ. ಸೊ ಈ ಒಂದು ಕ್ರೇಜು ಇವಾಗ ಜಾಸ್ತಿ ಆಗಿದೆ. ಇದಕ್ಕೆ ತುಂಬ ಕಾರಣ ಕನ್ನಡ ಚಿತ್ರರಂಗ ಮತ್ತು ತುಂಬ ಸುಪ್ರಸಿದ್ಧ ನಟರು. ಸೊ ಇವ್ರ ಬಗ್ಗೆ ಹೇಳೋದು.
ಫಸ್ಟ್ ಇದು ಸ್ಟಿಕ್ಕರ್ ಸ್ಟಾರ್ಟ್ ಮಾಡಿದ್ದು ಬಂದು Shankarnag ಅವರು. ಆವಾಗ Shankarnag ಅವ್ರದ್ದು ಬಂದು ಸ್ಟಿಲ್ಸ್ ಇರಲಿಲ್ಲ, ಬರೀ ಪೇಂಟಿಂಗ್ ಇಮೇಜಸ್ ಮಾತ್ರ. ಕೆಲವು ಡ್ಯೂಟಿ ಗಾಡಿಗಳು ಅಂತ ಆಟೋ ಬರುತ್ತೆ, ಆ ಗಾಡಿಗಳಲ್ಲಿ ಮಾತ್ರನೇ ಪೇಂಟಿಂಗ್ಸ್. ಅದು ಬಂದು ಒಂದು ಪೇಂಟಿಂಗ್ ಮಾಡ್ಸೋಕೆ ಹೋದರೆ 2,000 ರಿಂದ 3,000 ಆಗುತ್ತೆ. ಕಡಿಮೆ ಬಡ್ಜೆಟಲ್ಲಿ ನಾವು ಆಟೋ ಡ್ರೈವರ್ಸ್ಗೆ ಸ್ಟಿಕ್ಕರ್ಸ್ನ ಕೊಡಬೇಕು ಅಂತ ಆಗ Shankarnag ಸರ್ ಜೊತೆ ಇಮೇಜ್ ಇದು ಸ್ಟಿಲ್ ಫೋಟೋಗ್ರಾಫರ್ ಇದ್ದಂಥ ಅಪ್ಪು, ಜಯದೇವ್ ಅವ್ರ ಹತ್ರ ಹೋಗಿ ಹಳೆ ಸ್ಟಿಲ್ಸ್ನ, ಅವರು ಅವಾಗ ಬಂದು ಡಿಜಿಟಲ್ ಇರಲಿಲ್ಲ, ರೋಲ್ ಇದ್ದಿದ್ದು. ಆ ರೋಲ್ನ ಕಲೆಕ್ಟ್ ಮಾಡಿಕೊಂಡು ಇಂಡಿವಿಜುವಲಾಗಿ ಪ್ರಿಂಟ್ ಹಾಕ್ಸಿ ಇವತ್ತೇನು Shankarnag ಸರ್ದು ಬ್ಲೂ ಕಲರ್ ಶರ್ಟ್ದು ಫೋಟೋಸ್ ಇದೆ, ಅದನ್ನು ಇಂಟ್ರೊಡಕ್ಷನ್ ಮಾಡಿದ್ದೆ ಬ್ಯಾಂಗ್ಳೂರು ನಾನೇ ಫಸ್ಟ್. ಇವತ್ತಿಗೆ ಎಷ್ಟು ಲಕ್ಷ ಆಟೋಗಳ ಮೇಲೆ ಇದೆ, ಆಟೋಗಳ ಮೇಲೆ ಬ್ಯಾನರ್ಗಳ ಮೇಲೆ ಇದೆ, ಅದು ಫಸ್ಟ್ ಸ್ಟಾರ್ಟ್ ಮಾಡಿದೆ. ಅದೇ ರೀತಿ Shankarnag ಸರ್ದು ಬರ್ತಡೇನ ಸ್ಟಾರ್ಟ್ ಮಾಡಿದ್ದು ನಾನು ಮತ್ತು Shankarnag ಸರ್ಕಲ್ ವೆಂಕಟ್ ಸರ್ ಅಂತ ಒಬ್ಬರಿದ್ದಾರೆ, ಅವರು ಸಹ ಅವರು ಮತ್ತು ಅವರು Shankarnag ಸರ್ಕಲ್ ಅಂತ ಹೆಸರಿಟ್ಟಿದ್ದು. ಬಟ್ ಫಸ್ಟ್ ಫಸ್ಟ್ ಬರ್ತಡೇ ಸ್ಟಾರ್ಟ್ ಮಾಡಿದ್ದು ನಾನು, ಅವರು ಸೇರಿ ಮಾಡಿದ್ದು.
ಸರ್, ಈವರೆಗೂ ಎಷ್ಟು ಸ್ಟಿಕ್ಕರ್ಗಳು ನಮ್ಮ ಆಟೋ ಅಥವಾ ಕ್ಯಾಬ್ಗಳ ಮೇಲೆ ಹೋಗಿದೆ ನಿಮ್ಮ ಶಾಪ್ ಕಡೆಯಿಂದ?
ಬರೀ ಬೆಂಗಳೂರು ಮಾತ್ರ ಅಂತಲ್ಲ, ಮೈಸೂರು, ಮಂಡ್ಯ, ಹಾಸನ, ಯಾದಗಿರಿ, ಬಿಜಾಪುರ, ಗುಲ್ಬರ್ಗ ಇಲ್ಲಿವರೆಗೂ ಹೆಚ್ಚು ಕಮ್ಮಿ ನನ್ನ ಒಂದು ಅಂದಾಜು ಒಂದು 5 ಲಕ್ಷ ಸ್ಟಿಕ್ಕರ್ಗಳವರೆಗೂ ಆಟೋಗಳ ಮೇಲೆ, ಕ್ಯಾಬ್ಗಳ ಮೇಲೆ, ಟೂ ವೀಲರ್ ಮೇಲೆ ಪ್ರತಿಯೊಂದಕ್ಕೂ ಮಾಡಿ ಹಾಕ್ತೀವಿ ನಾವು.
ಸರ್, ದಾನಗಳಲ್ಲಿ ಮಹಾದಾನ, ವಿದ್ಯಾದಾನ ಮತ್ತು ಅನ್ನದಾನ ಅಂತ ಅಂತಾರೆ. ಸೊ ಈ ಅಂಗಡಿಯಿಂದ ಕಲಿತು ಹೋದ ಸ್ಟೂಡೆಂಟ್ಸ್ಗಳು ಬೇರೆ ಬೇರೆ ಕಡೆ ಅವರು ಜೀವನವನ್ನು ರೂಪಿಸ್ಕೊಂಡಿದ್ದಾರೆ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಒಂದು 9 ಜನ ಅಂಗಡಿ ಇಟ್ಕೊಂಡಿದ್ದಾರೆ. ಹಾಸನಲ್ಲಿದ್ದಾರೆ, ವಿದ್ಯಾಪೀಠ ಸರ್ಕಲ್ 3 ಜನ ಅಂಗಡಿ ಇಟ್ಕೊಂಡಿದ್ದಾರೆ, ಇಲ್ಲಿ ಕೂಡ್ಲುಗೇಟಲ್ಲಿ ಒಬ್ರು ಇಟ್ಕೊಂಡಿದ್ದಾರೆ, ಚಾಮರಾಜಪೇಟೆಯಲ್ಲಿ ಒಬ್ರು ಇಟ್ಕೊಂಡಿದ್ದಾರೆ, ಅಸ್ಸಾಮಲ್ಲಿ ಒಬ್ಬ ಹುಡುಗ ಇಟ್ಕೊಂಡಿದ್ದಾರೆ. ಇಲ್ಲಿ ಬಂದು ಒಂದು 3 ವರ್ಷ ಕೆಲಸ ಮಾಡ್ಕೊಂಡೋಗಿ ಅಸ್ಸಾಮಲ್ಲಿ ಅಂಗಡಿ ಇಟ್ಕೊಂಡಿದ್ದಾರೆ. ಇದೇ ಸಂತೋಷ. ನಾವು ಎಷ್ಟು ಜನ ಬದುಕ್ತೀವಿ ಅನ್ನೋದು ಲೆಕ್ಕಾಚಾರ ಇಲ್ಲ, ನಮ್ಮಿಂದ ಎಷ್ಟು ಜನ ಬದುಕ್ತಾ ಇದ್ದಾರೆ ಅನ್ನೋದು ಕ್ಯಾಲ್ಕುಲೇಷನ್ ಮಾಡ್ಕೊಬೇಕು. ಇದೇ ಜೀವನ.
ಸರ್, ಇನ್ನೊಂದು ಮುಖ್ಯವಾದ ಕ್ವಶನ್ನು, ತಮಿಳ್ನಾಡಲ್ಲಿ ಹುಟ್ಟಿದ್ರಿ, ಬೆಂಗಳೂರಲ್ಲೇ ಬೆಳೀತಾ ಬೆಳೀತಾ ಬೆಂಗಳೂರಲ್ಲೇ ಬೆಳೆದ್ರಿ. ಸೊ ಇಲ್ಲಿ ಕನ್ನಡದ ಜನತೆ ಸಪೋರ್ಟು ತುಂಬ ಇರುತ್ತೆ ನಿಮಗೆ, ಆಟೋದಲ್ಲಾಗಿರ್ಬೋದು, ಕ್ಯಾಬ್ ಡ್ರೈವರ್ಸ್ ಆಗಿರ್ಬೋದು. ಸೊ ಅವ್ರ ಬಗ್ಗೆ ಹೇಳೋದಾದರೆ?
ಯಾಕೆ ನಾನು ಆಟೋ ಚಾಲಕನಾಗಿದ್ದು ಆಮೇಲೆ ಈ ಲೈನಿಗೆ ಬಂದಿದ್ದು. ಆಟೋ ಚಾಲಕನಾಗಿದ್ದೆ, ಕೇಬಲ್ TV work ಮಾಡ್ತಾಯಿದ್ದೆ. ಇಲ್ಲಿ ತ್ಯಾಗರಾಜನಗರದಲ್ಲಿ ಮನೋರಂಜನ್ ಕೇಬಲ್ TV ಅಂತಿದೆ, ಅಲ್ಲಿ ವರ್ಕ್ ಮಾಡಿದ್ದು. ಆಟೋ ಚಾಲಕರು ನಮಗೂ 24 ವರ್ಷ ಅನುಬಂಧ ಇದೆ.
ಅದೇ ರೀತಿ ನಮಗೆ ಒಂದು ಒಳ್ಳೆ ಸಪೋರ್ಟ್ ಆಟೋ ಡ್ರೈವರ್ಸ್ ಇರ್ಬೋದು, ಕ್ಯಾಬ್ ಡ್ರೈವರ್ಸ್ ಇರ್ಬೋದು, ಟೂ ವೀಲರ್ ಅವ್ರು ಇರ್ಬೋದು, ಎಲ್ಲ ರೀತಿ ಗ್ರಾಹಕರು ನಮಗೆ ಅತಿಯಾದ ಸಪೋರ್ಟ್ ಕೊಡ್ತಾರೆ. ಅದರಲ್ಲೂ Shankarnag ಅಭಿಮಾನಿಗಳು ಆಟೋ ಇವತ್ತು ಬೆಂಗಳೂರಲ್ಲಿ ಬ್ಯಾಕ್ ಸೈಡಲ್ಲಿ ಇಂಡಿಕೇಟರ್ ಕೆಳಗಡೆ Shankarnag ಸ್ಟಿಕ್ಕರ್ಸ್ ಇದೆ ಅಂದರೆ ಟೋಟಲ್ ಟ್ರೆಂಡ್ ಸೆಟ್ಟಿಂಗ್ ಮಾಡಿದೆ ಬ್ಯಾಂಗ್ಳೂರು ನಾನೇನು.
ಸರ್, ಇದುವರೆಗೂ ಸ್ಟಿಕ್ಕರ್ ದುನಿಯಾದಲ್ಲಿ ಸ್ಟಿಕ್ಕರ್ ರಾಮಣ್ಣ ಅಂತ ಫೇಮಸ್ಸು. ಈಗ ಚಲನಚಿತ್ರಕ್ಕೆ ಕೈ ಹಾಕಿದ್ದೀರಾ, ನಿರ್ದೇಶನ, ನಟನೆ ಮತ್ತು ಪ್ರೊಡ್ಯೂಸರ್ ನೀವೇ ಆಗಿದ್ದೀರಾ. ಇದರ ಬಗ್ಗೆ ಏನು ಹೇಳ್ತೀರಾ ಸರ್?
ಸಿನಿಮಾದಲ್ಲಿ ಏನಾರು ಇದು ಮಾಡಬೇಕು ಅಂತಂದ್ರೆ 7ನೇ ಕ್ಲಾಸಲ್ಲೇ ಮನೆ ಬಿಟ್ಟು ಚೆನ್ನೈ ಸೇರಿಕೊಂಡಿದ್ದೆ. ತಿರ್ಗಾ ಅಲ್ಲಿ ಸ್ವಲ್ಪ ಆರ್ಥಿಕ ಪರಿಸ್ಥಿತಿ ಅದಿಲ್ಲ ಅಂದರೆ ತಿರ್ಗಾ ರಿಟರ್ನ್ ಬಂದು ತಿರ್ಗಾ 10th ಮುಗಿಸಿ 10thಲ್ಲಿ ಫೇಲು, ತಿರ್ಗಾ ಅಗೇನು ತಿರ್ಗಾ ಚೆನ್ನೈಗೆ ಹೋಗಿ ಅಲ್ಲಿ ಒಂದು ಕುಮಾರ್ ಶರ್ಟ್ಸ್ ಅಂತ ಒಂದು ಅಂಗಡಿ ಕೆಲಸ ಮಾಡಿಕೊಂಡು ಅಲ್ಲಿ ಕೆಲವೆಲ್ಲ ಆಗಿ ಆಗದಂಗೆ ವಾಪಸ್ ಬಂದು ಡ್ಯಾನ್ಸಲ್ಲಿ ತುಂಬ ಇಂಟ್ರೆಸ್ಟ್ ಜಾಸ್ತಿ. ನಮ್ಮ ನಾಗೇಶ್ ಜೋಶಿ ಅಂದ್ಬಿಟ್ಟು ಬೈರಸಂದ್ರದಲ್ಲಿ ಡ್ಯಾನ್ಸ್ ಮಾಸ್ಟರ್ ಇದ್ದಾರೆ, ಅವ್ರ ಹತ್ರ ಡ್ಯಾನ್ಸ್ ಕಲ್ತ್ಕೊಂಡಿದ್ದು. ಹಾಗೆ ಸ್ವಲ್ಪ ಸಿನಿಮಾ ರಂಗದಲ್ಲಿ ಹಂಗೆ ಟ್ರೈ ಮಾಡೋಣ ಅಂತ ಹೋದಾಗ ಇಲ್ಲಿನ ಕಾರ್ಡು ಟ್ರೈ ಮಾಡೋದು ಸಿಕ್ಕಿಲ್ಲ. ಸರಿ ಚೆನ್ನೈ ಕಾರ್ಡ್ ಟ್ರೈ ಮಾಡಿದೆ. ಚೆನ್ನೈ ಕಾರ್ಡ್ ಬಂದು 50,000 ರೂಪಾಯಿ, ಆಗಿನ ಕಾಲಕ್ಕೆ 50,000 ರೂಪಾಯಿ. ಅವತ್ತಿಗೆ 50,000 ಇತ್ತು ಅಂದರೆ ಬೆಂಗಳೂರಲ್ಲಿ 4 ಸೈಟ್ ತೊಗೋಬೋದಾಗಿತ್ತು. ಆ ರೀತಿ ಒಂದು ಆರ್ಥಿಕ ಪರಿಸ್ಥಿತಿ ಇದರಿಂದ ಅದನ್ನು ಡ್ರಾಪ್ ಮಾಡಿ ಆಮೇಲೆ ಅಗೇನ್ ಮ್ಯಾರೇಜ್ ಆಗೋಯ್ತು. ಒಂದು 12-13 ವರ್ಷ ಆದಮೇಲೆ ಸರಿ ಸಿನಿಮಾದಲ್ಲಿ ಏನಾದ್ರು ತಿರ್ಗಿ ಏನಾದ್ರು ಮಾಡಲೇಬೇಕು ಅಂದ್ಬಿಟ್ಟು ಕೇಬಲ್ TV ಇದ್ನಲ್ಲಿದ್ದಲ್ಲ, ಆವಾಗ ಕೆಲವು ಸಿನಿಮಾಗಳನ್ನ ನೋಡಿ ಸಿನಿಮಾಗಳು ಯಾವ ರೀತಿ ಇರುತ್ತೆ ಏನು ಎಲ್ಲ ಫುಲ್ ಟೋಟ್ಲ್ ಎಲ್ಲ ಭಾಷೆ ಚಿತ್ರಗಳನ್ನ ನೋಡ್ತಾಯಿದ್ದೆ. ಕನ್ನಡ, ತಮಿಳು, ತೆಲುಗು, ಹಿಂದಿ, ಮಲಯಾಳಂ, ಭೋಜ್ಪುರಿ ಲ್ಯಾಂಗ್ವೇಜು ಫಿಲಮ್ಸು ನೋಡ್ತಾಯಿದ್ದೆ. ಆ ಥರ ನೋಡಿ ಎಲ್ಲ ಒಂದು ಇದು ಮಾಡ್ಕೊಂಡ್ಮೇಲೆ ಒಂದು 14 ಇಯರ್ಸ್ ಆದಮೇಲೆ ಏನಾರು ಒಂದು ಸಿನಿಮಾದಲ್ಲಿ ಮಾಡಬೇಕು ಅಂದರೆ ಡೈರೆಕ್ಷನ್ ಕೋರ್ಸ್ ಮಾಡಿದೆ. ಶ್ರೀನಿಧಿ ಸಿನಿ ಲೈನ್ ಅಂದ್ಬಿಟ್ಟು ಬ್ಯಾಂಕ್ ಕಾಲೋನಿಯಲ್ಲಿ ಅಲ್ಲಿ ಒಂದು ಡೈರೆಕ್ಷನ್ ಕೋರ್ಸ್ ಹಾಕೊಂಡು ಅಲ್ಲೇ ನನಗೊಂದು ಅಡ್ವಾಂಟೇಜ್ ಏನಾಯ್ತು ಅಂದರೆ ಈ ಡೈರೆಕ್ಷನ್ ಕೋರ್ಸು ಮತ್ತು ಆ್ಯಕ್ಟಿಂಗ್ ಕೋರ್ಸು ಎರಡು ಮಿಂಗಲ್ ಮಾಡೋದು. ಹಾಗಾಗಿ ಡೈರೆಕ್ಷನ್ ಕೋರ್ಸ್ ಜೊತೆಗೆ ಆ್ಯಕ್ಟಿಂಗ್ ಕೋರ್ಸು ತೊಗೊಂಡು ಅದೆಲ್ಲ ಮುಗಿಸ್ಕೊಂಡು ಅದರಿಂದ ಹೊರಗಡೆ ಬಂದಾಗ ಸರಿ ಒಂದು ಒಳ್ಳೆ ಕಂಟೆಂಟಲ್ಲಿ ಮಾಡೋಣ ಅಂತ ಮಾಡಿದಾಗ ಒಂದು 25 ವರ್ಷದ ಹಿಂದೆ ಒಂದು ತಮಿಳು ಮ್ಯಾಗ್ಝಿನಲ್ಲಿ ಒಂದು ಶವಾಗಾರದಲ್ಲಿ ಕೆಲಸ ಮಾಡೋ ಒಂದು ವ್ಯಕ್ತಿದು ಒಂದು ಘಟನೆಯನ್ನು ಓದಿದ್ದೆ. ಅದು ಬಂದು ಮನ್ಸಿಗೆ ತುಂಬ ನಾಟ್ಕೊಂಡಿತ್ತು. ಸರಿ ಅದೊಂದು ವಿಷಯ ಇಟ್ಕೊಂಡೆ ಮಾಡೋಣ ಅನ್ನೋ ಕೋರ್ಸ್ ಮುಗಿಸ್ಕೊಂಡ್ಬಂದು ಬಂದಿದ ತಕ್ಷಣವೇ ನಮ್ಮ ಸ್ನೇಹಿತರೊಬ್ಬರು ಸತ್ಯ ಅಂತಿದ್ದಾರೆ, ಅವ್ರು ಬಂದು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಶವಾಗಾರದಲ್ಲಿ ಮಾದೇವಣ್ಣ ಅಂತಿದ್ರು. ಅವರು ಶವಗಳನ್ನ ಸಾಗಿಸ್ತಾಯಿದ್ರು, ಅನಾಥ ಶವಗಳನ್ನ ಸಾಗಿಸ್ತಾಯಿದ್ರು. ಅವ್ರ ಜೊತೆ ಒಂದು 6 ತಿಂಗಳು ಜರ್ನಿ ಮಾಡಿದೆ. ಅವರು ಅನಾಥ ಶವಗಳನ್ನ ಹೆಂಗೆ ತೆಗಿತಾರೆ, ಹೆಂಗೆ ಇದು ಮಾಡ್ತಾರೆ, ಅವ್ರ ಹಾಸ್ಪಿಟ್ಲಲ್ಲಿ ಯಾವ ರೀತಿ ಟ್ರೀಟ್ ಮಾಡ್ತಾರೆ, ಅವ್ರ ಹತ್ರ ಪೊಲೀಸವ್ರು ಯಾವ ರೀತಿ ಟ್ರೀಟ್ ಮಾಡ್ತಾರೆ, ಇದೊಂದು ಒಂದು ಬಾಂಧವ್ಯ ಇತ್ತು ಅವ್ರಿಗೆ ಮತ್ತು ಪೊಲೀಸವ್ರಿಗೆ ಮತ್ತು ಹಾಸ್ಪಿಟ್ಲು, ಇದೆಲ್ಲ ಒಂದು ಕಮ್ಯುನಿಕೇಷನ್ ನೋಡಿಕೊಂಡು ಆವಾಗ ನಾನು ಒಂದು 25 ವರ್ಷದಿಂದ ಏನು ಓದಿದ್ದೆ ಆ ಒಂದು ಕತೆಗೂ ಇವ್ರು ಮಾದೇವಣ್ಣವ್ರ ಜೊತೆ ನಾನು ಮಿಂಗಲ್ ಆಗಿದ್ದಕ್ಕೂ ಆಗ ಒಂದು ಕಂಟೆಂಟ್ಗೆ ಮರ್ಜಾಯಿತು. ಸರ್ ಆ ಬೇಸ್ಡ್ ಮೇಲೆ ಒಂದು ನೈಜ ಘಟನೆ ಆಧಾರಿತ ಒಂದು ಕತೆ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಕತೆನ ಮಾಡಿ ಕಿರುಚಿತ್ರ ಮಾಡೋಣ ಅಂತ ಓಡಾಡ್ತಾಯಿದ್ದೆ. ಸುಮಾರು ಜನಕ್ಕೂ ಕೇಳ್ತಾಯಿದ್ದೆ, ಏ ಹೆಣ ಎತ್ತೋ ಕ್ಯಾರೆಕ್ಟ್ರ್ ಯಾರೇ ಮಾಡ್ತಾರೆ ಹಂಗೆ. ಸರಿ ಯೋಚನೆ ಮಾಡಿ ಕಡೆಗೆ ನಾನೇ ಮಾಡ್ಬಿಡು, ನಾನೇ ಪ್ರೊಡ್ಯೂಸ್ ಮಾಡಿ, ನಾನೇ ಡೈರೆಕ್ಷನ್ ಮಾಡಿ, ನಾನೇ ಆ ಕ್ಯಾರೆಕ್ಟ್ರ್ ಮಾದೇವಣ್ಣ ಒಂದು ಕ್ಯಾರೆಕ್ಟರ್ ಮಾಡ್ಬೋಣ ಅಂದ್ಬಿಟ್ಟು ಆವಾಗ ಶಾರ್ಟ್ ಫಿಲಮ್ಗೆ ಮಾರ್ಚರಿ ಮಾದೇವಣ್ಣ ಅಂತ ಮಾದೇವ ಅಂತ ಇಟ್ಟು ಆ ಒಂದು ಸ್ಟಾರ್ಟ್ ಮಾಡಿದ್ದು. ಅದು ಒಳ್ಳೆ ನಮ್ಮ ಮಾರಿಕಣ್ಣು ಓರಿಮೆಗೆ ಡೈರೆಕ್ಟ್ರು ಕುಮಾರ್ ಸರ್ ಅವರು ಅದಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಂಡ್ರು. ಯಾಕೆ ನಾವು ಫ್ರೆಷರ್ಸ್ ಅಲ್ವಾ, ಯಾವ್ಯಾವ ಏನೇನು ಪೊಸಿಷನ್ಸ್ಗಳು ಗೊತ್ತಿರಲ್ವಲ್ಲ, ಅವರೆಲ್ಲ ಟೆಕ್ನಿಕಲ್ ಎಲ್ಲ ಸ್ವಲ್ಪ ನಮಗೆ ಬೆನ್ನೆಲುಬಾಗಿ ನಿಂತು ಅವರೆಲ್ಲ ಕಡೆಯಿಂದ ಇದು ಮಾಡಿ ಆಮೇಲೆ ಸುಚಿತ್ರ ಫಿಲಮ್ ಸಿಟಿಲಿ ಒಂದು ಶೋ ಮಾಡಿದ್ವಿ, ಒಂದು 3 ಶೋ. 3 ಶೋಲಿ 1,500 ಜನ ನೋಡಿದ್ರು, ಒಳ್ಳೆ ಅಪ್ರಿಷಿಯೇಷನ್ ಸಿಕ್ತು. ಆಮೇಲೆ ಆಯುಷ್ TV short film ಫೆಸ್ಟಿವಲಲ್ಲಿ best villain award ಬಂತು. ಅದು ನಮಗೆ ತುಂಬ ಖುಷಿ ಕೊಡ್ತು. ಅಂದರೆ ಫಸ್ಟ್ ಪ್ರಯತ್ನನೇ ಒಂದು ಒಳ್ಳೆ ಪ್ರಯತ್ನ ಆಯಿತು ಅಂದ್ಬಿಟ್ಟು ತಿರ್ಗಿ ಅದನ್ನೇ ಇಟ್ಕೊಂಡು ಇವಾಗ ಅದೇ ಕಂಟೆಂಟು ಈಗ ಸ್ವಲ್ಪ ಕಮರ್ಷಿಯಲ್ ಎಲಿಮೆಂಟ್ಸ್ ಎಲ್ಲ ಆ್ಯಡ್ ಮಾಡಿ ನೆಕ್ಸ್ಟ್ ಇಯರು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಪ್ರಾಜೆಕ್ಟು ಸ್ಟಾರ್ಟ್ ಆಗುತ್ತೆ. ನಾವು ಯಾವಾಗ ಚಿತ್ರವನ್ನು ನೋಡ್ಬೋದು? ಯೂಟ್ಯೂಬಲ್ಲಾಗಲಿ ಅಥವಾ ಥಿಯೇಟರ್ಸಲ್ಲಾಗಲಿ ಯಾವಾಗ ಬರುತ್ತೆ?
ಸರ್, ಇದು 2025, 2027ರಲ್ಲಿ ಧಾರಾಳವಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು.
ಸರ್, 2027ಗೆ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳಿದರೆ ನಿಮ್ಮ ಚಿತ್ರಕ್ಕೆ ಒಳ್ಳೆಯದಾಗಲಿ, ಜನರಿಂದ ಒಳ್ಳೆ ರೆಸ್ಪಾನ್ಸ್ ಸಿಗಲಿ ಅಂತ ನಾನು ಕೇಳ್ಕೊತೀನಿ.
ಮಾಡಬೇಕು ಅಂತ ಯೋಚನೆ ಮಾಡಿ ಡೈರೆಕ್ಷನ್ ಕೋರ್ಸ್ ಮಾಡಬೇಕು ಅಂತ ಇದು ಮಾಡಿದಾಗ ನನ್ನ ವೈಫು ರಜಿತಾ ಅಂದ್ಬಿಟ್ಟು ನನಗೆ ಒಳ್ಳೆ ಸಪೋರ್ಟ್. ರಜಿ,
ನಮಸ್ಕಾರ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಏನಿದೆ ಈ ಸಿನಿಮಾ ಇರ್ಬೋದು, ಈ ಬಿಸ್ನೆಸ್ ಇರ್ಬೋದು, ಪ್ರತಿಯೊಂದು ಎಲ್ಲ ಒಂದು ವಿಷಯದಲ್ಲೂ ನನಗೆ ಪೂರ್ವಕವಾಗಿ ಸಪೋರ್ಟ್ ಮಾಡಿದ್ದು ನನ್ನ ವೈಫು ರಜಿತಾ ಅಂತ.
ಆಯಿತಾ? ಮನೆಯಲ್ಲಿ ಸಾಧಕರು ತುಂಬ ಕಡಿಮೆ. ಯಾವುದೇ ಒಂದು ವಿಷಯ ಅಂದರೆ ಸಾಧನೆ ಮಾಡಬೇಕು ಅಂದರೆ ಮನೆಯೇ ಬೇಡ, ದುಡ್ಡು ವ್ಯರ್ಥ ಆಗುತ್ತೆ, ದುಡ್ಡು ಕಳೀತೀಯ ಅಂತ ಅಂತಾರೆ. ಸರಿ ಥರ ಹೇಳಿದಾಗ ನಿಮಗೆ ಒಂದು ಮೊದಲ ಥಿಂಕು ಅಥವಾ ಥಾಟ್ ಏನು ಬಂತು ಮೈಂಡಲ್ಲಿ? ಮಾಡಿ ಅಂತ ಬಂತು, ಅದು ಹೇಗೆ ಬಂತು?
ಮಾಡಿ ಗೊತ್ತು, ಅದು ಚೆನ್ನಾಗಿ ಬರುತ್ತೆ, ಚೆನ್ನಾಗಾಗತ್ತೆ ಅಂತ ಗೊತ್ತು, ಮಾಡಿ ಅಂತಲೇ ಹೇಳಿದೆ.
ಇದು ಥರ ಒಂದು ಕಲಾ ಸೇವೆ, ಇದ್ರ ಜೊತೆಗೆ ಚಲನಚಿತ್ರಕ್ಕೂ ಸರ್ ಹೋಗ್ತಾ ಇದ್ದಾರೆ. ಮುಂದೆ 27ಗೆ ಒಂದು ಫಿಲಮ್ ಬರುತ್ತೆ, ಅದಾದಮೇಲೆ ಬೇರೆ ಏನಾದ್ರು ಪ್ರಾಜೆಕ್ಟ್ಗಳು ಪ್ಲ್ಯಾನ್ ಮಾಡಿದ್ದೀರಾ ಅಥವಾ ಯಾವ ಥರ
ಸ್ಟಿಕ್ಕರ್ ಕಟ್ಟಿಂಗ್ ಬಗ್ಗೆ ಕೋಚಿಂಗ್ ಸೆಂಟರ್ ಥರ ಮಾಡಬೇಕಂತ ಇದೆ.
ಸೆಂಟ್ರು ಮಾಡಬೇಕು ಅಂತ ಮೇಡಮ್ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಪ್ಲ್ಯಾನ್, ನಿಮ್ಮದು ತುಂಬ ಇಂಪಾರ್ಟೆಂಟ್ ಪ್ಲ್ಯಾನ್ ಇದರಲ್ಲಿ, ಅದಕ್ಕೋಸ್ಕರ ನಿಮ್ಮ ಪ್ಲ್ಯಾನ್ ಬಗ್ಗೆ ಹೇಳೋದಾದರೆ.
20 ಜನಕ್ಕೆ ಸ್ಟಿಕ್ಕರ್ ಕಟ್ಟಿಂಗ್ ಕೆಲಸನ ಕಲಿಸ್ಕೊಟ್ಟಿದ್ವಿ. ಇದು 400 ಆಗಬೇಕು, 400 4,000 ಆಗಬೇಕು, 4,000 40,000 ಆಗಬೇಕು ಅನ್ನೋದು ನಾನು ಪ್ಲ್ಯಾನ್ ಮಾಡ್ತೇನೆ. ಅದಕ್ಕೋಸ್ಕರ ಒಂದು ಸ್ಟಿಕ್ಕರ್ ಕಟ್ಟಿಂಗ್ ಅಕಾಡೆಮಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತೀನಿ. ಅದಕ್ಕೆ ಕೆಲವು ಗೌರ್ಮೆಂಟ್ ಸಪೋರ್ಟೆಲ್ಲ ಬೇಕಲ್ಲ, ಅದನ್ನೆಲ್ಲ ಇದು ಮಾಡಿಕೊಂಡು ಸ್ವಲ್ಪ ಫಿನಾನ್ಷಿಯಲಿ ಸ್ವಲ್ಪ ಸಪೋರ್ಟ್ ಬೇಕಾಗುತ್ತೆ. ಅದನ್ನೆಲ್ಲ ಮಾಡಿಕೊಂಡು ಮೋಸ್ಟ್ಲಿ ಅದನ್ನು ಒಟ್ಟಿಗೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ಈಗ ನಾವು ಎಷ್ಟು ಕೆಲಸ ಕಲ್ತಿದ್ದೀವನ್ನಲ್ಲ, ನಾವು ಎಷ್ಟು ಜನಕ್ಕೆ ಕೆಲಸ ಕಲಿಸ್ಕೊಟ್ಟಿದ್ದೀವಿ ಅನ್ನೋದು ಕ್ಯಾಲ್ಕುಲೇಷನ್ ಬರುತ್ತೆ. ನಾವೇನು ಕೆಲಸ ಕಲ್ತ್ಕೊಂಡಿದ್ದೀವಿ ಅದನ್ನು ನಮ್ಮೊಳಗೆ ಇಟ್ಕೊಂಡು ನಾವೇ ನಮಗೆ ಮುಗಿಸ್ಕೊಳ್ದಂಗೆ 4 ಜನಕ್ಕೆ ಹೇಳ್ಕೊಟ್ಬಿಡ್ಬೇಕು ಅನ್ನೋದೇ ಒಂದು ನನ್ನ ಥಾಟ್ ಇದು.
ಸರ್ ಓಕೆ, ಇಷ್ಟೋ ತನಕ ನಾವು ಜೀವನದ ಗುರಿ ಧ್ಯೇಯಗಳ ಬಗ್ಗೆ ಮಾತಾಡಿದ್ವಿ. ಈಗ ಅಂಗಡಿ ಒಳಗೆ ಹೋಗೋಣ, ಏನಿದೆ ತುಂಬ ಇಂಪಾರ್ಟೆಂಟು ಅದನ್ನು ಸ್ವಲ್ಪ ನಮಗೆ ತೋರಿಸ್ಕೊಡಿ sir.
Window stickers trend set ಮಾಡಿದೆ ಬ್ಯಾಂಗ್ಳೂರು ನಾನೇ. ಅಲ್ಲಿವರೆಗೂ ವಿಂಡೋ ಸ್ಟಿಕ್ಕರ್ಸ್ ಟ್ರೆಂಡೇ ಇರಲಿಲ್ಲ, ಸ್ಟಾರ್ಟ್ ಮಾಡಿದೆ ನಾನೇ. ಟೋಟಲ್ ನಮಗೆ ಎಲ್ಲ ಕಲಾವಿದರು ಇರಬೇಕು, ಎಲ್ಲ ಭಾಷೆನೂ ಇರಬೇಕು, ಎಲ್ಲ ಕಲಾವಿದರು ಇರಬೇಕು ಅಂದರೆ ಈ ಕಾನ್ಸೆಪ್ಟಲ್ಲಿ ನನ್ನ ಫೋಟೋನ ಸೆಂಟ್ರಲ್ಲಿ ಇಟ್ಟು ಸುತ್ತು ಎಲ್ಲ ಫೋಟೋಸ್ ಹಾಕ್ಕೊಂಡಿದ್ದೆ. ಆಮೇಲೆ ನಂದು ಮೇಯ್ನು ನಿನ್ನ ಜೀವನ ನಿನ್ನ ಕೈಯಲ್ಲಿ, ನಮ್ಮ ಜೀವನ ನನ್ನ ಕೈ, ನಮ್ಮ ಜೀವನ ನಾವು ನೋಡ್ಕೋಬೇಕು ಅನ್ನೋದಕ್ಕೆ ನಿನ್ನ ಜೀವನ ನಿನ್ನ ಕೈಯಲ್ಲಿ ಅನ್ನೋದು ನನ್ನ ಟ್ರೆಂಡ್ ಸೆಟ್ಟಿಂಗ್ ವರ್ಡ್ ಅದು.
ಸರ್, ಅದನ್ನು ಬಿಟ್ಟರೆ ಈಗ ನೆಕ್ಸ್ಟು ಎಷ್ಟೋ ಯುವ ಜನತೆ, ಹೊಸ ಹುಡುಗರುಗಳು ನಾವು ಮಾಡಬೇಕು ಏನಾದರೂ ಅಂತಾರೆ, ಬಟ್ ಎಲ್ಲೋ ಹೋಗ್ತಾರೆ, ಒಂದ್ಸಲಿ ಫೇಲ್ ಆಗುತ್ತೆ. ಬಟ್ ಅಂಥವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ, ಮತ್ತೆ ಟ್ರೈ ಮಾಡಬೇಕು ಅಂತ ಆ ರೀತಿಯಲ್ಲಿ?
ಅಲ್ಲ, ಫೇಲ್ಯೂರ್ ಅನ್ನೋದೇ ನಮಗೆ ದೊಡ್ಡ ಸ್ಟೆಪ್. ಅದು ಒಂದು ಫೇಲ್ಯೂರು ನಮಗೆ 10 ಗೆಲುವನ್ನು ಕೊಡುತ್ತೆ. ಆ ಫೇಲ್ಯೂರಿಂದ ಹೊರಗಡೆ ಬರ್ತಾನೆ ಇರ್ಬೇಕು. ಬರ್ತಾ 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 ಕುಡ್ತಾ ಕುಡ್ತಾ ಕಲ್ಲೇ ಶಿಲೆ ಆಗ್ಬೇಕಾದ್ರೆ ನಾವು ಮನುಷ್ಯರು ಏನು ಮಾಡೋದಕ್ಕಾಗಲ್ಲ, ಎಲ್ಲ ಧಾರಾಳವಾಗಿ ಮಾಡ್ಕೋಬೋದು. ಏನು ಮಾಡಿದ್ರೂ ಯುವ ಜನತೆಗೆ ಯಾವುದೇ ಕಾರಣಕ್ಕೂ ಸೂಸೈಡ್ ಅನ್ನೋ ಒಂದು ಪದನ ನಿಮ್ಮ ಲೈಫಲ್ಲಿ ತಗೊಂಬಿಡ್ಬೇಕು. ಸೂಸೈಡು ತುಂಬ ಗೌರವ ಅದು. ಯಾಕಂದ್ರೆ ನನ್ನ ತಮ್ಮನ ಒಂದು ಸೂಸೈಡು ನನಗೆ ತುಂಬಾ ಎಫೆಕ್ಟ್ ಕೊಟ್ಬಿಡ್ತು. ಆ ಒಂದು ಇದರಲ್ಲಿ ಯುವಕರಿಗೆ ಹೇಳೋ ಒಂದೇ ಒಂದು ಮಾತು, ಯುವಕರ ಯಾವುದೇ ಕಾರಣಕ್ಕೂ ಸೂಸೈಡ್ ಅನ್ನೋದು ಬರಬಾರ್ದು, ಗೆಲುವು ಇದ್ದೇ ಇರುತ್ತೆ. ಈ ರೀತಿ ಇದು ಮಾಡಬಾರ್ದು ಅಂದ್ಬಿಟ್ಟು ಇಲ್ಲಿ ನೋಡಿ ಎಚ್ಚರಿಕೆ ಫಲಕ ಹಾಕಿದ್ದೀನಿ ನಾನು.
ಸರ್, ಇಲ್ಲೇನೋ ಎಚ್ಚರಿಕೆ ಫಲಕ ಅಂತ ಇದೆ, ಇದ್ರ ಬಗ್ಗೆ ಸ್ವಲ್ಪ ಹೇಳೋದಾದರೆ.
ಎಚ್ಚರಿಕೆ ಫಲಕ ಅಂದರೆ ಮನುಷ್ಯನ ಪ್ರಾಣ ಪಕ್ಷಿ ಹಾರಿ ಹೋದ 36 ಗಂಟೆಗಳಲ್ಲಿ ಮೃತದೇಹದ ಮೇಲೆ ನೊಣಗಳು ಮೊಟ್ಟೆ ಇಡುತ್ತದೆ. 60 ಗಂಟೆಗಳಲ್ಲಿ ದುರ್ವಾಸನೆ ಶುರುವಾಗುತ್ತದೆ. ಮೂರನೇ ದಿನ ಉಗುರುಗಳು ಕಳಚಿ ಬೀಳುತ್ತದೆ. ಐದನೇ ದಿನ ಮೆದುಳು ಕರಗುತ್ತದೆ. ಆರನೇ ದಿನ ವಾಯುವಿನಿಂದ ಹೊಟ್ಟೆ ಸಿಡಿಯುತ್ತದೆ. 2 ತಿಂಗಳಲ್ಲಿ ಮಣ್ಣಲ್ಲಿ ಮಣ್ಣಾಗಿ ಮಾಯವಾಗುತ್ತದೆ. ಹೆಸರು, ಹಣ, ಅಂತಸ್ತು, ಅಧಿಕಾರ, ಅಹಂಕಾರ, ಮನೆ ಮಠ, ಮೇಲು ಕೀಳು, ಮಾಟ ಮಂತ್ರ, ಕಪ್ಪು ಬಿಳುಪು, ಜಾತಿ ಮತ, ಕೊಲೆ, ಬಡ್ಡಿ ಸುಲಿಗೆ, ಅತ್ಯಾಚಾರ, ಮೋಜು ಮಸ್ತಿ, ಏನೇ ಜಗತ್ ಕಿಲಾಡಿ ಆಟ ಆಡಿದರೂ ನನ್ನ ಪ್ರಾಣಪಕ್ಷಿ ಹಾರಿ ಹೋದ ಮರುಕ್ಷಣ ನನ್ನ ಹೆಸರು ಹೆಣ. ನಾನು ಲೈನಲ್ಲಿದ್ದೀನಿ. ಭೂಮಿ ಉಚಿತ, ನೀರು ಉಚಿತ, ಗಾಳಿ ಉಚಿತ, ಬೆಳಕು ಉಚಿತ, ಆಕಾಶ ಉಚಿತ.
ಸರ್, ನಿಮಗೆ ಎಲ್ಲರಿಗೂ ಒಬ್ಬರಿಗೆ ಪ್ರೀತಿಯ ನಟರು ಅಂತ ಇರ್ತಾರೆ. ಸೊ ನಿಮಗೆ ಇಷ್ಟವಾದಂತಹ ನಟ ಯಾರು ಅಂತ ಅಂದರೆ?
ಸದ್ಯಕ್ಕೆ ನಮಗೆ ಡಿಬಾಸ್. ಯಾಕೆ ನನ್ನ ಒಂದು ಈಗೇನು ಇಷ್ಟು ಮಾತ್ರ ಬಿಸ್ನೆಸ್ನ ನಾನು ಡೆವಲಪ್ಮೆಂಟ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಮೇಯ್ನು ಡಿಬಾಸ್ ಸ್ಟಿಲ್ಸೇ ಕಾರಣ ಆಗುತ್ತೆ. ಯಾಕೆಂದ್ರೆ ನಾನು ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋ ಮೂಮೆಂಟಲ್ಲಿ ಕರಿಯ ಲಾಂಚಿಂಗ್ ಆಗಿತ್ತು. ಆ ಕರಿಯಾದಲ್ಲಿ ಆ ಲೂನಾದಲ್ಲಿ ಬರ್ಬೇಕಾದ್ರೆ ಆ ಟೋಪಿ ಹಾಕ್ಕೊಂಡು ಬರ್ತಾರಲ್ಲ, ಆ ಸ್ಟಿಲ್ಸು ಇವತ್ತಿಗೂ ಬೇಡಿಕೆ ಇದೆ. ಮತ್ತು ಆ ಕರಿಯ ಅನ್ನೋ ಸ್ಟ್ರಕ್ಚರು, ಆ ಟೈಟ್ಲ್ ಇದೆಯಲ್ಲ, ಆ ಟೈಟ್ಲ್ ಇವತ್ತಿಗೂ ಆಟೋಗಳ ಮೇಲಿರುತ್ತೆ. ಆಟೋಗಳು ನಾವು ಕಟ್ ಮಾಡಾಕ್ತಾ ಇರ್ತೀವಿ. ಅದೇ ರೀತಿ ದರ್ಶನ್ ಸರ್ದು ಮೆಜೆಸ್ಟಿಕ್ಕಿಂದ ಹಿಡಿದು ಇವತ್ತು ಮೊನ್ನೆ ಬಂದು ಕಾಟೇರವರೆಗೂ ಎಷ್ಟು ಸ್ಟಿಲ್ಸ್ ಇದೆ ಟೋಟಲಾಲ್ ಅವ್ರು ನನ್ನ ಸಿಸ್ಟಮಲ್ಲಿ ಇರುತ್ತೆ. ಕಸ್ಟಮರ್ ಯಾವಾಗಲೇ ಬಂದು ಯಾವ ಸ್ಟಿಲ್ ಯಾವ ನೈಟ್ 12 ಗಂಟೆಗೆ ಬಂದು ಕೇಳಿದ್ರು ಇಮಿಡಿಯೇಟಾಗಿ ಯಾವ ಮೂವಿದು ಗಜ ಬೇಕಾ, ದಾಸ ಬೇಕಾ, ಯಾವ ಸಾರಥಿ, ಎಲ್ಲ ಮೂವಿ ಸ್ಟಿಲ್ಸು ನನ್ನ ಹತ್ರ ಇರುತ್ತೆ. ಅದೇ ರೀತಿ ಈ ಸ್ಟಿಲ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ನಾನು ಒದ್ಲಾಡ್ತಾ ಇರ್ಬೇಕಾದ್ರೆ ಡಿಬಾಸ್ ಹತ್ರನೇ ಡೈರೆಕ್ಟಾಗಿ ಹೋಗಿ ಕೇಳಿದ್ದು. ಅವರೊಂದು ಅವಾಗೊಂದು ಅವ್ರ ಹತ್ರ ಸ್ಟಿಲ್ ಫೋಟೋಗ್ರಾಫರ್ ಜಯದೇವ್ ಅಂತಿದ್ರು. ಆ ಜಯದೇವ್ರನ್ನ ರೆಫರ್ ಮಾಡಿ ಅವ್ರ ಹತ್ರ ಸ್ಟಿಲ್ಸ್ ಅವರೇ ಪರ್ಸ್ನಲಾಗೆ ಕಲೆಕ್ಟ್ ಮಾಡಿ ಕೊಡ್ತಾಯಿದ್ರು ನನಗೆ. ಅದೇ ರೀತಿ ಸಾರಥಿ ಮೂವಿ ಏನಿದೆ, ಟೋಟಲ್ 5,000 ಆಟೋಗಳಿಗೆ ಬೆಂಗಳೂರಲ್ಲಿ ಆಗ ಫಿಲ್ಮ್ ಪ್ರಮೋಷನ್ ಮಾಡಿದ್ದೆ ನಾನೇನೆ. ಆಟೋಗಳ ಮೇಲೆ 20-30 ಸ್ಟಿಕ್ಕರು, ಅದಕ್ಕೆ ಈ ಶೀಲ್ಡ್ ಕೊಟ್ಟಿರೋದು ಸಾರಥಿ ಮೂವಿದು.
ಒಟ್ಟಿನಲ್ಲಿ ಡಿ ಬಾಸು ಡಿ ಬಾಸ್ ಅಲ್ಲ, ಅವರೊಂದು ಯೂನಿವರ್ಸಲ್ ಬಾಸ್ ಅಂತ ಹೇಳ್ತೀರಾ?
ಖಂಡಿತ ಖಂಡಿತ ಖಂಡಿತ. ಯೂನಿವರ್ಸಲ್ ಭಾಷೆ, ನಮ್ಮ ಕರ್ನಾಟಕಕ್ಕೆ ಯೂನಿವರ್ಸಲ್ ಭಾಷೆ ಅವರು. ಡಿಫ್ರೆಂಟ್ ಟೈಪ್ ಆಫ್ ಪ್ಯಾಟರ್ನ್ ಮೂವಿಗಳಲ್ಲಿ ಇವತ್ತು ಮೊನ್ನೆ ಬಂದಿದ್ದ ಕಾಟೇರ ಅಂತೂ ಅತಿ ಅದ್ಭುತವಾದ ಪರ್ಫಾರ್ಮೆನ್ಸ್, ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. Next further Devil already start ಆಗಿಬಿಟ್ಟಿದೆ ಟ್ರೆಂಡ್ ಸೆಟ್ಟಿಂಗ್. Devil, Navagraha, Navagraha, Robert, Sarathi, Kaatera, ಎಲ್ಲ ರೀತಿ ಸ್ಟಿಲ್ಸ್ 100% ಇದ್ದೇ ಇರುತ್ತೆ.
ಸರ್, ಡಿ ಬಾಸ್ದು ಒಂದು ಡೈಲಾಗ್ ಹೇಳೋದಾದರೆ ಯಾವ್ದು ಹೇಳ್ತೀರಾ?
ಅವ್ರದ್ದು ಮಚ್ಚಿ, ಜೀವನದಲ್ಲಿ ದೊಡ್ಡ ಮನುಷ್ಯ ಆಗಬೇಕು ಅಂದರೆ ಚಿಲ್ಲರೆ ಕೆಲಸ ಮಾಡೋದನ್ನ ಬಿಡಬೇಕು, ಅರ್ಥ ಆಯ್ತಾ?
ನಮ್ಮ ಕರ್ನಾಟಕ ಜನತೆಗೆ ನಿಮ್ಮದು ಫಿಲಮು ರಿಲೀಸ್ ಆಗ್ತಾ ಇದೆ 2027ಕ್ಕೆ, ಪ್ಲಾನಿಂಗ್ಸ್ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಒಂದು? ಎರಡನೇದು ಸ್ಟಿಕ್ಕರ್ ಕಟಿಂಗ್ ಬಗ್ಗೆ ಯುವ ಜನತೆಗೆ ಮೆಸೇಜ್ ಏನು ಕೊಡ್ತೀರಾ, ಯುವ ಹುಡುಗರಿಗಾಗಿರ್ಬೋದು ಆ ಥರ ಜನಗಳಿಗೆ?
ಸರಿ, ಫಸ್ಟು ನಾನು ಸ್ಟಿಕ್ಕರ್ ಕಟಿಂಗ್ ಕಂಟೆಂಟ್ಗೆ ಬಂದ್ಬಿಡ್ತೀನಿ. ಇವತ್ತೇನಿದ್ದಾರೆ ಯುವಕರು, ಕೆಲಸ ಸಿಕ್ಕಿಲ್ಲ, ಅಲ್ಲಿ ಅಪ್ಲೈ ಮಾಡಿ ಕೂತಿದ್ದೀವಿ, ಇಲ್ಲಿ ಕೆಲಸ ಮಾಡೋಕ್ಕಿಲ್ಲ ಅಂತೆಲ್ಲ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋ ಬದಲು ಸಣ್ಣ ಸಣ್ಣ ಅವಕಾಶಗಳನ್ನ ಹುಡ್ಕೊಂಡೋಗಿ ಈ ರೀತಿ ಸ್ಟಿಕ್ಕರ್ ಕಟ್ಟಿಂಗ್ ಯಾವ್ದಾರು ಅಂಗಡಿಗಳಲ್ಲಿ ಕೆಲಸ ಕಲ್ತ್ಕೊಂಡು ಧಾರಾಳವಾಗಿ ಯುವಕರು ತಮ್ಮ ಜೀವನವನ್ನು ಸಾಗಿಸ್ಬೋದು. ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ಇಲ್ಲಿ ಅಂತಲ್ಲ, ಎಲ್ಲಿ ಬೇಕಾದ್ರೂ ಸರಿಯೇ ಒಂದು ಸ್ಟಿಕ್ಕರ್ ಕಟ್ಟಿಂಗ್ ಕೆಲಸದಲ್ಲಿ ಹೋಗಿ ಒಂದು 6 ತಿಂಗಳು, 1 ವರ್ಷನೋ 2 ವರ್ಷನೋ ಫುಲ್ ಕೆಲಸ ಕಲ್ತ್ಕೊಳ್ಳಿ. ಅರ್ಧ ಕಲ್ತ್ಕೊಂಡ್ಬಿಟ್ಟು ಆಮೇಲೆ ನಿಂತ್ಕೊಬಾರ್ದು. ಫುಲ್ಲಾಗಿ ಕೆಲಸ ಕಲ್ತ್ಕೊಂಡು ನಿಮ್ಮ ಜೀವನನ ರೂಪಿಸ್ಕೊಳೋದಕ್ಕೆ ಒಂದು ಒಳ್ಳೆ ಬಿಸ್ನೆಸ್ ಅಂತ ನಾನು ಹೇಳ್ಕೊಡ್ತೀನಿ.
ಸರ್, ಎರಡನೇದಾಗಿ ಫಿಲಮ್ ಬಗ್ಗೆ ಹೇಳೋದಾದರೆ?
ಫಿಲಮ್ ಬಂದು ಇದು ಒಂದು ನಾರ್ಮಲ್ ಕಂಟೆಂಟ್ ಅಲ್ಲ, ಒಂದು ಕಮರ್ಷಿಯಲ್ ಸಬ್ಜೆಕ್ಟಾಗಿ ನಾನು ಇದನ್ನು ತೊಗೊಂಡೋಗ್ತಾ ಇರೋದು. ಇನ್ನೊಂದೇನಂದರೆ, ಇಲ್ಲಿವರೆಗೆ ಎಲ್ಲ ತಂದೆ ಮಗನ ಪಾತ್ರ ಬಂದಿದೆ, ಅಮ್ಮ ಮಗನ ಪಾತ್ರ ಬಂದಿದೆ, ಅಕ್ಕ ತಂಗಿ ಪಾತ್ರ ಬಂದಿದೆ, ಅಣ್ಣ ತಮ್ಮ ಪಾತ್ರ ಬಂದಿದೆ. ಪ್ರಪ್ರಥಮ ಬಾರಿಗೆ ತಂದೆ ಮಗಳ ಬಾಂಧವ್ಯನ ಒಂದು ಕಾನ್ಸೆಪ್ಟಲ್ಲಿ ಈ ಸಿನಿಮಾನ ತೊಗೊಂಡೋಗ್ತಾ ಇರೋದು. ತುಂಬ ಸ್ಪೆಷಲ್ಲಾಗಿ ಕಥೆನ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು 3 ಭಾಷೆ, ಕನ್ನಡ, ತಮಿಳು, ತೆಲುಗು, 3 ಭಾಷೆಯಲ್ಲಿ ಮಾಡಬೇಕು ಅಂದ್ಬಿಟ್ಟು ಟೋಟಲ್ ಓವರಾಲ್ ಸ್ಕ್ರಿಪ್ಟ್ ವರ್ಕ್ ಎಲ್ಲ ಫುಲ್ ಟೋಟಲ್ ಎಲ್ಲ ರೆಡಿ ಇದೆ. ನೆಕ್ಸ್ಟ್ ಫರ್ದರ್ ಇದನ್ನು ಕಾರ್ಯರೂಪಕ್ಕೆ ತರಬೇಕು ಅನ್ನೋ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಅದೇ ರೀತಿ ಈ ಕತೆ ಬಂದು ಯೂನಿವರ್ಸಲ್ ಕಂಟೆಂಟು, ಎಲ್ಲ ಭಾಷೆಗೂ ಇದು ಅರ್ಥ ಆಗೋವಂಥ ಒಂದು ಕಂಟೆಂಟು. ಬಟ್ ಈ ಕಥೆಯಲ್ಲಿ ಕ್ಲೈಮ್ಯಾಕ್ಸು ನಿಮಗೆ ಅತಿ ಅದ್ಭುತವಾಗಿರುತ್ತೆ. ಇದುವರೆಗೂ ಯಾರೂ ಮಾಡದೇ ಇರೋಂಥ ಪಿಕ್ಚರೈಸೇಷನ್ನು, ಎಷ್ಟು ಮ್ಯಾಕ್ಸಿಮಮ್ ನನ್ನ ಕೈಯಲ್ಲಿ ನೈಜತೆಯಾಗಿ ಆ್ಯಕ್ಟಿಂಗ್ ಮಾಡಬೇಕು, ನೈಜತೆಯಾಗಿ ಅದನ್ನು ಶೂಟ್ ಮಾಡಬೇಕು, ಅದರಲ್ಲಿ ಬರುವಂಥ ಕ್ಯಾರೆಕ್ಟರ್ಗಳನ್ನು ಎಷ್ಟು ಮ್ಯಾಕ್ಸಿಮಮ್ ನೈಜತೆಯಾಗಿ ಮಾಡಬೇಕು ಅಂದ್ಕೊಂಡಿದ್ರು ಅಷ್ಟು ನೈಜತೆಯಾಗಿ ಮಾಡೋದು, ಫಿಲ್ಮ್ಯಾಟಿಕ್ಕಾಗಿ ಮಾಡ್ದಂಗೆ ಒಂದು ನೈಜತೆಯಾಗಿ ಒಂದು ಈ ಸಿನಿಮಾನ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತೀವಿ.
ಇಷ್ಟೋ ತನಕ ನಮ್ಮ ಜೊತೆ ನಿಮ್ಮ ಜೀವನದ ಅನುಭವವನ್ನು ತಿಳಿಸಿದ್ರಿ ಮತ್ತು ಯುವ ಜನತೆಗೆ ಸ್ವಲ್ಪ ಮೆಸೇಜನ್ನು ಕೊಟ್ರಿ. ಕಾರ್ಯಕ್ರಮದಲ್ಲಿ ಮಾತಾಡಿದ್ದಕ್ಕೆ thank you so much sir. Thank you.
ಸ್ನೇಹಿತರೆ, ನೋಡಿದ್ರಲ್ಲ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಆಟೋಗಳ ಜೊತೆ ಆಟೋ ಅಥವಾ ಸ್ಟಿಕ್ಕರ್ ರಾಮಣ್ಣ ಅವರ ಕಲೆ ಬೆಂಗಳೂರಿನಾದ್ಯಂತ ಓಡಾಡ್ತಾ ಇದೆ. ಸೊ ಹೀಗೆ ನಾವು ಅವ್ರಿಗೆ ಶುಭ ಕೋರುತ್ತಾ, ಅವರ ಮುಂದಿನ ಚಲನಚಿತ್ರವೂ ಸಹ ಬರ್ತಾ ಇದೆ, ಅದನ್ನೂ ಸಹ ನಾವೆಲ್ಲ ನೋಡೋಣ, ಹಾರೈಸೋಣ ಅಂತ ಹೇಳ್ತಾ, ಸೊ ಅವ್ರಿಗೆ ಆಲ್ the best ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Alma News 24. Camera person Lokanath Hoogar ಜೊತೆ ಗಿರೀಶ್ ವಸಿಷ್ಠ, Alma News 24, Bengaluru.